ನಮಸ್ಕಾರ ವೀಕ್ಷಕರೇ, ಕನಸಿನ ಭಾರತ ಪತ್ರಿಕೆ ಟಿವಿ ಟ್ವೆಂಟಿ ತ್ರೀ ವಾಹಿನಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕ್ಕಡಿ. ಇವತ್ತಿನ ದಿನ ನಿಮ್ಮನ್ನು ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಚಿಲ್ಮೂರು ಗ್ರಾಮದ ಪಾಂಡುರಂಗನ ಜಾತ್ರೆಗೆ ಕರೆತಂದಿದ್ದೇನೆ. ಈ ಪಾಂಡುರಂಗನ ಜಾತ್ರೆಯು ನೂರು ವರ್ಷ ಪಾದಾರ್ಪಣೆಯಲ್ಲಿದೆ. ಈಗ ಇಪ್ಪತ್ತು ವರ್ಷದಿಂದ ಪಾಂಡುರಂಗನ ಜಾತ್ರೆಯ ಪೋತೆ ಸ್ಥಾಪನದಿಂದ ಏಳು ದಿನದವರೆಗೆ ಜ್ಞಾನೇಶ್ವರಿ ಪಾರಾಯಣ ಪಠಣ ಮಾಡಿ ಏಳು ದಿನದ ನಂತರ ಪಾಂಡುರಂಗನ ಪಲ್ಲಕ್ಕಿಯನ್ನು ಹರಿನಾಮ ಭಜನೆ ಮಾಡುತ್ತಾ ಗ್ರಾಮ ಸಂಚರಿಸಿ ಸಾಯಂಕಾಲ ಪಾಂಡುರಂಗನ ತೇರವನ್ನು ಎಳೆಯುತ್ತಾರೆ. ಈ ಉತ್ಸವಕ್ಕೆ ಸಾವಿರಾರು ಭಕ್ತರು ಬಂದು ಸೇವೆಗೈದು ಪುನೀತರಾಗುತ್ತಾರೆ. ಬನ್ನಿ, ಹರಿಭಕ್ತರಾದ ಫಕೀರಪ್ಪ ಗೌರಿ ಅವರನ್ನು ಮಾತನಾಡಿಸೋಣ. ಪಾಂಡುರಂಗನ ಜಾತ್ರೆ ನಡೆದು ಎಷ್ಟು ದಿವಸ ಆಯಿತು? ಪಾರಾಯಣ ಕಾರ್ಯಕ್ರಮದಿಂದ ಎಷ್ಟು ದಿವಸ ಚಾಲೂ ಮಾಡಿದ್ದೀರಿ?
ಈ ನಮ್ಮ ಚಿಲಮೂರು ಗ್ರಾಮದಲ್ಲಿ ಇದು ಸ್ಥಾಪನೆ ಆಗಿ ಒಂದು ನೂರು ವರ್ಷ ಆಗ್ಯದ. ಆದ ಕಾರಣ ಈ ಪಾರಾಯಣ ನಾವು ಸತತವಾಗಿ ಪಾರಾಯಣ ನಡೆಸ ನಡೆಸಲಿಕ್ಕೆ ಶುರು ಮಾಡಿದ್ದಂದ್ರೆ ಇಪ್ಪತ್ತೊಂದನೇ ವರ್ಷದ ಆ, ಜ್ಞಾನೇಶ್ವರಿ ಪಾರಾಯಣವನ್ನ ಈ ಚಿಲಮೂರು ಗ್ರಾಮದಲ್ಲಿ ಸತತವಾಗಿ ಇಪ್ಪತ್ತೊಂದನೇ ವರ್ಷ ನಡೀತಾ ಇದೆ. ಅದರಂತೆ ಈ ಊರಿನ ಗ್ರಾಮಸ್ಥರೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಇದನ್ನ ಮುಂದುವರಿಲಿ. ಆ, ಮುಂಜಾನೆ ಆ, ಪಾರಾಯಣ ಹನ್ನೆರಡು ಗಂಟೆವರೆಗೆ ಪಾರಾಯಣ ಮಾಡ್ತೀವಿ. ಹನ್ನೆರಡು ಗಂಟೆ ಮ- ಹನ್ನೆರಡು ಗಂಟೆಯಿಂದ ಒಂದೂವರೆ ಮಟ ಗಾಥಾ ಭಜನೆಯನ್ನು ಮಾಡುತ್ತಾ ಮತ್ತು ನಾಲ್ಕರಿಂದ ಐದು ಗಂಟೆವರೆಗೆ ಪ್ರವಚನ, ಆ, ನಾಮ ಜಪ, ಆರರಿಂದ ಹರಿಪಾಠ, ಏಳರಿಂದ ಒಂಬತ್ತು ಗಂಟೆವರೆಗೆ ಕೀರ್ತನೆಯನ್ನ ಮಾಡಿ.
ಪರಮಾತ್ಮ ಆ ಮರಣ ಆಗುವುದಕ್ಕಿಂತ ಮುಂಚೆ ಪ್ರಸಾದ ರೂಪಿ ಕಾಲ ನಮಗೆ ಕೊಡ್ತಾರಲ್ಲ, ಆ ಕಾಲ ಸೇವನೆ ಮಾಡೋದ್ರ ಸಲುವಾಗಿ ಜಗದ್ಗುರು ತುಕಾರಾಮ ಮಹಾರಾಜ್ ಹೇಳ್ತಾರೆ, ನನ್ನ ಹಿರಿಯಾದಿದೇವು ಅಮರಾವತಿ ಒಳಗೆ ಸಿಗ್ಲಿಲ್ಲ, ವೈಕುಂಠ ಒಳಗೆ ಸಿಗ್ಲಿಲ್ಲ. ಮಹಾರಾಜ ಒಂದ್ ಕಡೆ ಹೇಳ ನೋಡ್ರಿ, ಸ್ವರ್ಗೀಚೆ ಅಮರ.